Belagavi ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ತಾಲೂಕಿನ ತುರಮರಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದ ವಿಶ್ವ ಯೋಗ ದಿನಾಚರಣೆಯ ಅಂಗವಾಗಿ ವಿವಿಧ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಬೆಳಗಾವಿ ಆಯುಷ್ಮಾನ್ ಇಲಾಖೆಯಿಂದ ನೀನಾ ಗುಡ್ಕಲ್ ಹಾಗೂ ಬಂಡಿ ವಡ್ಡರ್ ಯೋಗ ತರಬೇತಿದಾರರು ವಿದ್ಯಾರ್ಥಿಗಳಿಗೆ ಯೋಗ ತರಬೇತಿ ನೀಡಿದರು. ಮುಖ್ಯೋಪಾಧ್ಯಾಯರಾದ PM Helavar ಅಧ್ಯಕ್ಷತೆ ವಹಿಸಿದರು ಹಾಗೂ ಎಲ್ಲ ಶಿಕ್ಷಕರು ವಿಶ್ವ ಯೋಗದಲ್ಲಿ ಪಾಲ್ಗೊಂಡಿದ್ದರು. ಕುಮಾರಿ ಶ್ರೀನಿಧಿ ನೇಸರಗಿ, ವೈಷ್ಣವಿ ಕಡಕೋಳ ಹಾಗೂ ತೇಜಸ್ವಿನಿ ಹಂಚಿ ಇವರ ನಾಯಕತ್ವದಲ್ಲಿ ಎಲ್ಲ ಮಕ್ಕಳು ಯೋಗಾಸನಗಳನ್ನು ಮಾಡಿದರು. ಈ ವೇಳೆ ವಿಠಲ್ ಅವರು ಯೋಗದ ಬಗ್ಗೆ ಮಹತ್ವವನ್ನು ಮಕ್ಕಳಿಗೆ ತಿಳಿಸಿದರು. ಕೊನೆಯದಾಗಿ ಕಿರಣ್ ಕುಮಾರ್ ಕಾರ್ಯಕ್ರಮದಲ್ಲಿ ವಂದನಾರ್ಪಣೆ ಮಾಡಿದರು. Rudrappa Hubballi, 9 Live News, Kittur.